ಆದ್ರ ಏನ್ ಮಾಡೋದ ನನ್ ಹಣೆ ಮರ ಪಾಳಿ ಕಟ್ಟೈತಯ ಯಾಕೆ ಕೆಲ್ಸ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬಗಳ್ ಮನ್ಯಾಗ ನಾನು ಹೇಳ್ತಿ ಕರ್ದ್ಲ್ ವಚಾಲ್ ವಚ ಅಂತ ಮುದ್ದು ಕೊ ರೀ ಈಗ ಉಲ್ಟಾ ಆಗ್ಬಿಟ್ಟ ಹೊರಗಡೆ ಇರೋ ಬೀದಿ ನಾಯಿಗಳು ಕರ್ದ್ಲ್ ವಚಾಲ ಅಂತ ಮುತ್ ಕೊಡ್ತಾವ ಮನೆಯಾಗಿರೋ ನಾನು ಹೇಳ್ತೀನಿ ಹೊಡೆದ್ ಓಡಿತಾಳ ಅಣ್ಣ ಬಂದ್ ನೋಡ್ರಿ ನಾಯಿ ಗಂಡಸ್ರಿಗೆ ಎಲ್ಲರಿಗೂ ಹೇಳ ಒಂದು ವಿಷಯ ಗೊತ್ತಾ ನಮ್ ಮನೆಯಾಗ ಒಂದ್ ನಾಯ್ಕ್ ಹುಣ್ಯ ಐತೆ ಐತೆ ಇದ ನೋಡ್ರಿ ನನಗೆ ಅಂತ ಹೌದು ಎಲ್ಲ ಗಂಡಸ್ರಿಗೂ ಒಂದ್ ಸತ್ಯ ಹೇಳಿದ್ಕೆಲ್ಲ ಹೂ ಅನ್ಬೇಕು ನೀವು ಹೇಳ ಹ್ಞೂ ಅನ್ರಿ ಬ್ರಹ್ಮ ಹುಡುಗಿಯರ್ ಸೃಷ್ಟಿ ಮಾಡ್ಬೇಕಾದ್ರ ಒಂದ್ ಲೋಡ್ ಜೇಡಿ ಮಾಡಿ ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತ್ ಆಗಿರೋ ಶೇಪ್ ಕೊಟ್ಟು ಭೂಮಿ ಮೇಲೆ ಕಳ್ಸಿರ್ತಾನಿ ಆಗಿದ್ದ ಬೇರೆ ಬ್ರಹ್ಮ ಒಂದ್ ಲೋಡ್ ಜೇಡಿ ಮಾಡ ತಗೊಂಡ ಇದಕ್ಕೆ ಜೀವ ತುಂಬಿದ ಮಸ್ತ್ ಆಗಿರೋ ಶೇಪ್ ಕೊಟ್ಟ ಹಣ ಅಣ್ಣ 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 ನೀವ್ ಹಿಂಗಿದ್ ಮಾಡಕ್ರ ಜಾಸ್ತಿ ರೆಸ್ಪಾನ್ಸ್ ಮಾಡ್ತಾರೆ ನೀವು ಇಲ್ಲ ರೆಸ್ಪಾನ್ಸ್ ಚೆಡಿ ಮಾಡಿ ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತ್ ಆಗಿರೋ ಶೇಪ್ ಕೊಟ್ಟು

ಗಂಡಸ್ರು ಹೆಂಗಸ್ರು ಮುಟ್ಟೆ ಇರಲ್ಲ ಗೌಡ್ರು ನಂಗೆ ಎರಡು ಸ್ವಂಟ ನೋಡಿದ್ರಿ ಈಗ ಗೌಡ್ರೇ ಏಯ್ ಗೌಡ್ರು ನನ್ಗೆ ಎರಡು ಕುತ್ ಗೀತೈತೆ ಅಂದ್ರೆ ರೀ ಗೌಡ್ರ ಅಂತೇಳಿ ಊರ ಗೌಡ್ರು ಎಮ್ ಎಲ್ ಎ ಕರ್ಚು ಬಿಡ್ತಾರೆ ಅವೆಲ್ಲ ದಿಮಾ ಬಿಡು ಹಸ್ವಾಗೆ ತಿನ್ನಕ್ಕೇನು ಮಾಡಿ ದೂರ ಕುತ್ಪಿಟ್ ಬೇಡ ಉಪ್ಪಿಟ್ಟೆಲ್ಲ ಅದು ನೀವು ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತೆ ನಾ ಮಾಡಿದ್ರೆ ಕಾಂಕ್ರಾಡ್ತೀನಿ ಮಕ್ಳು ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟು ನೀ ಏನ ಹೇಳು ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾನೆ ಯಾವತ್ತಿ ಶೋಭಾ ಏ ಶೋಭಾ ಹೇ ಹ್ಞೂ ರಗಣಿ

ಮತ್ತೆ ಮಾಡತಾನಾ ತಂದೆ ಆ ಸರಿ ಉಪ್ಪಿಟ್ಟಿಗೆ ನೆಂಚಿಕೊಳ್ಳೋಕೆ ಏನು ಮಾಡಿ ಉಪ್ಪಿಟ್ಟಿಗೆ ನೆಂಚಿಕೊಳ್ಳಾಕ ಹಾ ಮೂರು ತರ ಚಟ್ನಿ ಮಾಡಿ ಅಂದ್ರೆ ಹೆಂಗ್ರಿ ಅಜಾರ ನಾನು ಹೆಂಡತಿ ಬರೆ ಉಪ್ಪಿಟ್ಟಿಗೆ ಮೂರು ತರ ಚಟ್ನಿ ಮಾಡಣ ಅಂತ ನಿಮ್ಮನಿಗೆ ನಿಮ್ಮ ಹೆಂಡತಿ ಹಿಂಗೇ ಅನ್ರಿ ಪಾಪ ಊಟಕ್ಕೆ ಹಾಕ್ತಾಳೆ ಇಲ್ಲಿ ಹರಿಗೋತ್ರಿ ಇಡ್ಬೇಕ್ರಿ ಹೆಂಡತಿ ಅಂದ್ರ ಗಂಡ ಅಂದ್ರ ಹೆಂಡತಿ ಕಡಗಡಗಡ ನಡಗಬೇಕು ನೋಡಿ ಇಲ್ಲಿ ಹೆಂಗಂತ ತೋರಿಸ್ತೀನಿ ಏಯ್ ಡೆಕೈ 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 ಏಯ್ ಆ ಮೂರ್ ತರ ಚಟ್ನಿ ಯಾವಂತ ಅಜ್ಜಿ ಹೇಳ ಮೂರ್ ತರ ಚಟ್ನಿ ಮೂರ್ ತರ ಚಟ್ನಿ ನೆನ್ನೆದು ಮೊನ್ನೆದು ಇವತ್ತಿಂದು ಯಾಕ ಎಲ್ಲ ಕೆಲ್ಸ ನಾವೇ ಮಾಡ್ತೀವಿ ಬೆಳಿಗ್ಗೆ ಎದ್ದು ಅಂಗಳ ಸಾಸಿ ನಿಮ್ಮ ಮಕ್ಳು ಅಣ್ಣ ತೊಡದು ನಿಮ್ದು ಅಲ್ಲ ನಿಮ್ಮ ಅರಬಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ರಿ ಹೌದು ಸರ್ ಹೆಂಗಸರೆಲ್ಲ ಸೇರ್ಕೊಂಡು ಗಂಡು ಹೆಣ್ಣು ಸಮಾನತೆ ಬೇಕು ಅಂದು ಮನಿಗೊಂದೊಂದು ಬೀದಿಗೆ ಒಂದೊಂದು ಸ್ತ್ರೀ ಸಂಘ ಸ್ತ್ರೀ ಲಂಗ ಅಂತ ಮಾಡ್ಕೊಂಡು ಇವ್ರ ಅಮಾಸಿಗೊಂದು ಹುಣ್ಣಿಮೊಂದು ಸೀರೆ ತಗೊಂಡೆ ತಾಲೂಕ್ ತಗೊಂಡೆ ಪೆಂಡೋಲಿ ತಗೊಂಡೆ ಜಂಪರ್ ಫೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ ಆಗ್ಲಾರ್ದ ನಮ್ಮಂತ ಗಂಡ್ರ ಜೀವನ ಹಾಳಾಗಿ ಹೋಗಿತ್ತು ಅಣ್ಣ ಈ ಕೆಡದ ಬಡ್ಡಿ ಸಾಲದ ಗಿರಾಕಿ ನೋಡಿ ಏನು

ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತಿ ಹಾವ್ ಆ ಹಾವ್ ಅಣ್ಣ ನೀವ ಹೇಳ್ರಿ ನಾವು ಗಂಡು ಸಾಗಲು ರಾತ್ರಿ ಕಷ್ಟಪಟ್ಟು ದುಡಿತೇವಿಲ್ಲಪ್ಪ ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ ಅದ್ರಾಗ ಏನೇ ತಪ್ಪು ಹೆಂಗಸರು ಕಷ್ಟಪಡ್ತಾರೋ ಹಾಗಂತ ಇಡೀ ಮುರತ್ತು ಸರಾಯಿ ಕುಡ್ಕೊಂಡು ಬಿದ್ದಿರ್ತಾರೆ ನಿಮ್ಗೆ ಯಾವ ಕುಡಿಬೇಡ ಅಂತ ಅಲ್ಲಿ ಬಚ್ಚಲ ಮಣ್ಣ ತಣ್ಣಗ ನೀರ್ ಇರ್ತ ಕುಡಿದ್ ಸರ್ಕಲ್ ನಾಗ ಎಮ್ ಮಕ್ಕಂತವಲ್ಲ ಹಂಗ ಮಕ್ಕೋರಿ ಅಲ್ರಿ ನೀವು ನೀವ್ ಗಂಡ್ಮಕ್ಳು